ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಶನಿವಾರದ ವ್ಲಾಗನ್ನು ನಾನು ಮಾಡ್ತಾ ಇದ್ದೀನಿ. ಸೊ ನಾವು ಭಾನುವಾರಕ್ಕೆ ಬೇಕಾಗುವಂತಹ ಸಾಮಾನುಗಳೆಲ್ಲ ರೆಡಿ ಮಾಡಿಕೊಂಡು ಹೇಗೆ ರೆಡಿ ಮಾಡ್ಕೊಂಡ್ವಿ, ಹೇಗಿತ್ತು ಇವತ್ತಿನ ದಿನ ಅಂತ ನಾನು ತಿಳಿಸ್ಕೊಡ್ತೀನಿ. ಯಾಕಂತ ಅಂದರೆ ಭಾನುವಾರ ಬಂದು ಅಭಿಷೇಕ ಇಟ್ಕೊಂಡಿದ್ದೀವಿ ಕಸ್ಲಗೆರೆಯಲ್ಲಿ ವೆಂಕಟರಮಣ ಸ್ವಾಮಿಗೆ. ಆದ್ದರಿಂದ ಶನಿವಾರ ನಾವು ಏನೇನೆಲ್ಲ ರೆಡಿ ಮಾಡ್ಕೊಂಡ್ವಿ ಅಂತ ಅಂದ್ಬಿಟ್ಟು ಭಾನುವಾರ ಶನಿವಾರ ಫುಲ್ ವಿಡಿಯೋ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ನಾನಿಲ್ಲಿ ಸಂಜೆ ಮೇಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏಲಕ್ಕಿ ಎಲ್ಲ ಪುಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದು ರಸಾಯನಕ್ಕೆ ಹಾಗೆ ಕ್ಷೀರ ಅನ್ನಕ್ಕೆ ಎಲ್ಲದಕ್ಕೂ ಆಗುತ್ತೆ. ಒಂದೇ ಸತಿ ಪುಡಿ ಮಾಡಿಕೊಂಡ್ರೆ, ಸಕ್ಕರೆ ಹಾಕೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಅದು ಒಂದು ವರ್ಷದ ತನಕ ಏನೂ ಆಗಲ್ಲ. ಸ್ಮೆಲ್ಲು ಏರ್ ಕಂಟೆಂಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ನೀವು ಬೇಕಾದಾಗ ಇನ್ಸ್ಟೆಂಟಾಗಿ ಯೂಸ್ ಮಾಡ್ಕೋಬಹುದು. ಹಾಗೆ ನಾನಿಲ್ಲಿ ಗೋಬಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕೋಸೆಲ್ಲ ನೀಟಾಗಿ ಹೆಚ್ಕೋತಾ ಇದ್ದೀನಿ. ಇಲ್ಲಿ ಎಲೆ ಕೋಸಿನ ಗೋಬಿಯನ್ನು ರೆಡಿ ಮಾಡ್ತಾ ಇದ್ದೀನಿ ಸಂಜೆಗೋಸ್ಕರ. ಯಾಕಂದರೆ ಎಲ್ಲರೂ ಸಾಮಾನು ತಗೊಬರಕ್ಕೆ ಹೊಂಟೋಗ್ಬಿಟ್ಟಿದ್ರು, ಊಟ ಮಾಡಿರಲಿಲ್ಲ. ಆದ್ದರಿಂದ ಗೋಬಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಗೋಬಿ ಬಣ್ಣ ಹಾಕಿರ್ತಾರೆ, ತಿನ್ನಬಾರ್ದು ಅಂತ ಒಂದು ಕಾನೂನು ಬಂದಿದೆಯಲ್ವ, ಆದ್ದರಿಂದ ಮನೆಯಲ್ಲೇ ಒಂದು ಇನ್ಸ್ಟೆಂಟಾಗಿ ಮಾಡಿಬಿಡೋಣ ಅಂದ್ಬಿಟ್ಟು. ಹಾಗೆ ಫ್ರೈಡ್ ರೈಸ್ಗೂ ಸಹ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗೋಬಿಗೆ ನಾನಿಲ್ಲಿ ಕೋಸೆಲ್ಲ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ ಸಣ್ಣದಾಗಿ. ಇದಕ್ಕೆ ನಾನಿಲ್ಲಿ 2 ದೊಡ್ಡ ಕಪ್ಪಲ್ಲಿ ಮೈದಾ ಹಿಟ್ಟು, ಹಾಗೆ 1 ಕಪ್ಪಲ್ಲಿ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ನಿಮ್ಗೆ ಯಾವ್ಯಾವ ಮಸಾಲೆ ಬೇಕು ಅದನ್ನು ಹಾಕೋಬಹುದು, ಬೇಡ ಅಂದರೂ ಬೇಡ. ಗರಂ ಮಸಾಲ ಈ ಥರ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಹಾಗೆ ಕಾರ್ನ್ಫ್ಲೋರು ಮೈದಾಕ್ಕಿಂತ ಸ್ವಲ್ಪ ಜಾಸ್ತಿ ಇರಬೇಕು. ಹಾಕಿ ಒಂದು ಹದವಾಗಿ ನೀವು ಕಲಿಸ್ಕೋಬೇಕು. ಹಾಗೆ ಇದನ್ನು ಒಂದು ಕಲರು, ಸ್ವಲ್ಪ ಕಲರ್ ಇರಲಿ, ಇಲ್ಲಾಂದರೆ ಬೆಂದಿರೋದು ಗೊತ್ತಾಗಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ಕಲರ್ ಹಾಕ್ಕೊಂಡೆ. ಹಾಗೆ ಸಾಸನ್ನ ಹೊರಗಡೆ ಎಲ್ಲ ರೆಡಿ ಮಾಡ್ತಾರಲ್ವ, ಅದು ಯಾವ ರೀತಿ ರೆಡಿ ಮಾಡ್ತಾರೆ ಅಂದರೆ ಒಂದು ಸ್ವಲ್ಪ ನೀರು ತಗೊಬಿಟ್ಟು ಅದಕ್ಕೆ ಅಚ್ಕಾರದ ಪುಡಿ, ಗರಂ ಮಸಾಲ, ಒಂದು ಸ್ವಲ್ಪ ಚಿಕನ್ ಪೌಡ್ರು, ಪೆಪ್ಪರ್ ಪೌಡ್ರು, ಹಾಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಕೆಚಪ್ಪು, ಹಾಗೆ ಸೋಯಾ ಸಾಸು, ಹಾಗೆ ಸ್ವಲ್ಪ ಕಾರ್ನ್ಫ್ಲೋರು ಹಾಕಿ ಗಟ್ಟಿಯಾಗಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕಲಸಿ ಇಟ್ಕೋಬೇಕು. ಅದನ್ನು ನಾವು ಮಸಾಲೆ ಎಲ್ಲ ಫ್ರೈ ಮಾಡ್ತೀವಲ್ವ, ಆವಾಗ ಹಾಕಿದಾಗ ಒಂದು ತಿಕ್ನೆಸ್ ಬರುತ್ತೆ. ಆ ಸಾಸನ್ನ ನಾವು ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿರಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ರೆಡಿ ಮಾಡಿ ನೀವು ನೋಡಿ. ನಾನು ಕ್ಯಾಪ್ಸಿಕಮು, ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಕೊಂಡು, ಹಾಗೆ ಸಾಸ್ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದೆಲ್ಲ ಹಾಕ್ಕೊಂಡು ಒಂದು ಕಡೆ ಒಂದು ಗ್ರೇವಿನ ರೆಡಿ ಮಾಡ್ಕೊತಾ ಇದ್ದೀನಿ ಗೋಬಿ ಫ್ರೈ ಮಾಡೋದಕ್ಕೆ. ಇನ್ನೊಂದು ಕಡೆ ಗೋಬಿಗೆ ಕಲಿಸ್ಕೊತಾ ಇದ್ದೀನಿ. ಇದೇನು ನೆನೆ ಹಾಕೋ ಅವಶ್ಯಕತೆ ಇಲ್ಲ. ಸೊ ಪರ್ಫೆಕ್ಟಾಗಿ ಚೆನ್ನಾಗಿ ಆಗತ್ತೆ. ಸೊ ನೀಟಾಗಿ ಎಲ್ಲಕ್ಕೂ ಒಂದು ಅಂತೆ ನೀವು ಕಲಿಸ್ಕೋಬೇಕು. ಹಿಟ್ಟು ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಬಾರ್ದು. ಕರೆಕ್ಟಾಗಿ ಒಂದು ಹದದಲ್ಲಿ ನೀವು ಸ್ವಲ್ಪ ಸ್ವಲ್ಪ ನೀರಾಕಿ ಕಲಿಸ್ಕೋಬೇಕು. ಯಾಕಂದರೆ ಕೋಸಲ್ಲಿ ನೀರು ಬಿಟ್ಕೊಂಡಿರತ್ತೆ ಸ್ವಲ್ಪ ಉಪ್ಪಾಕಿಡೋದ್ರಿಂದ. ಆದ್ದರಿಂದ ನೀವು ನೋಡಿಕೊಂಡು ಕಲಿಸ್ಕೊಳ್ಳಿ.
ಹಾಗೆ ಒಂದು ಕಡೆ ಎಣ್ಣೆ ಇಟ್ಕೊಂಡು ಅದು ಬೆಂದಾಗ ಬಿಸಿ ಬಿಸಿ ಬೇಯಿಸ್ಕೊಂಡು ಒಂದು ಕಡೆ ಗ್ರೇವಿ ಮಾಡ್ಕೊಂಡು ಎಷ್ಟು ಬೇಕು ಅಷ್ಟು ಫ್ರೆಶ್ ಆಗಿ ನೀವು ಒಂದು ಫ್ರೈ ಮಾಡಿ ಬಿಸಿ ಬಿಸಿಯಾಗಿ ಕೊಟ್ಬಿಡ್ಬೋದು ಅನ್ನೋ ಕಾರಣಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಗೋಬಿ ಹಾಕೋತಾ ಇದ್ದೀನಿ, ನೋಡಬಹುದು. ನಾನು ಇಲ್ಲಿ ನ್ಯಾಚುರಲ್ ಆಗಿ ನೀವು ಕೇಸರಿ ಬಾತ್ಗೆ ಉಪಯೋಗಿಸುವ ಬಣ್ಣವನ್ನು ಸ್ವಲ್ಪ ಹಾಕೊಂಡಿದ್ದೀನಿ. ಅದನ್ನು ನೀವು ಸಣ್ಣ ಸಣ್ಣ ಉಂಡೆಯಾಗಿ ನೀವು ಎಣ್ಣೆಗೆ ಹಾಕ್ಕೊಂಡು ಫ್ರೆಶ್ ಆಗಿ ಅದನ್ನು ಮಾಡ್ಕೊಳ್ಳೋದು. ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಿ, ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ. ಹಾಗೆ ಅವರು ಸಹ ಮೈಸೂರಿಂದ ಎಲ್ಲ ಸಾಮಾನು ತಗೊಬಂದರು. ಅಷ್ಟರಲ್ಲಿ ನಾವು ಗೋಬಿ ಫ್ರೈ ಮಾಡಿ ಅವ್ರಿಗೆಲ್ಲ ಡಿವೈಡ್ ಮಾಡಿ ಹಾಕಿ ಅಷ್ಟು ಕೆಲಸದಲ್ಲೂ ಸಹ ಇದೊಂದು ರೆಡಿ ಮಾಡಿದ್ದೀವಿ, ಒಂದು ಗ್ರೇಟ್ ಅಲ್ವಾ? ಸೊ ನಮ್ಮ ಕೆಲಸ ನೆಕ್ಸ್ಟ್ ಬಂದು ಏನು ಅಂದರೆ ಹೂವು ಕಟ್ಟ ಅಂಥದ್ದು ನೆಕ್ಸ್ಟ್ ಕೆಲಸ. ಸೊ ನಾವು ಶುರು ಮಾಡ್ಕೊಂಡ್ವಿ 6 ಗಂಟೆಗೆ ಹೂವು ಕಟ್ಟೋದಕ್ಕೆ. ಮುಗಿದಿದ್ದು ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, 2 ಗಂಟೆ ಆದ್ರೂ ಸಹ ಇನ್ನೂ ಒಂದು 10% ಹೂವು ಇತ್ತು. ಸೊ ಓಕೆ ಅಂದ್ಬಿಟ್ಟು ಫಸ್ಟು ನಾನು ಕಟ್ಟೋದಕ್ಕೆ ಶುರು ಮಾಡಿದ್ದು ಗಣಗ್ಲೆ ಹೂವನ ಸಿಂಪಲಾಗಿ ಕಟ್ಟೋದಕ್ಕೆ ಶುರು ಮಾಡಿದೆ. ಒಂದು ಪ್ಯಾಕೆಟ್ ಕಟ್ ಮುಗಿಸ್ದೆ ಬೇಗ. ಅದಾದ ನಂತರ ತೋಮಾಲೆ, ಪನ್ನೀರ್ ತೋಮಾಲೆ ಒಂದು ದಪ್ಪದು ಹಾಕಿದೆ. ಅದೇ ರೀತಿ ಒಂದು ಪನ್ನೀರು ಹಾಗೆ ಗಣಗ್ಲೆ ಹೂವು ಬಳಸಿ ಅದೊಂದು ತೋಮಾಲೆನ ಹಾಕಿದೆ. ನಮ್ಮ ಮನೆಯವರು ಸಹ ಮಲ್ಲಿಗೆ ಹೂವನ್ನ ಕಟ್ತಾ ಇದ್ದಾರೆ. ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಇವರು ಸಹ ಹೂವು ಎಲ್ಲ ಕಟ್ತಾರೆ, ಪೋಣಿಸ್ತಾರೆ ಅಂತ ಗೊತ್ತಿರತ್ತೆ. ಎಲ್ಲರೂ ಸೇರಿ ಹೂವನ್ನ ಕಟ್ತಾ ಇದ್ದೀವಿ. ತುಂಬ ಡಿಸ್ಟರ್ಬೆನ್ಸ್ ಇದೆ, ಯಾರು ಏನೋ ಅನ್ಕೋಬೇಡಿ. ಯಾಕಂದರೆ ನಾನು ವೀಡಿಯೋ ಹಾಕ್ಲೇಬೇಕು ಯೂಟ್ಯೂಬ್ಗೆ ಅನ್ನೋ ಕಾರಣದಿಂದ ನಾನು ಅಲ್ಲಲ್ಲಿದ್ದು ಅಲ್ಲಲ್ಲೇ ಹಾಕಿದ್ರೆ ನನಗೆ ಒಂದು ಕ್ಲಿಯರ್ ಆಗುತ್ತೆ. ಯಾಕಂದರೆ ಫೋನು ತುಂಬ ಸ್ಟೋರೇಜ್ ಆಗಿರುತ್ತೆ. ಸೊ ಅದನ್ನು ನಾನು ಕ್ಲಿಯರ್ ಮಾಡ್ಕೋಬೇಕು. ಅಲ್ಲಲ್ಲಿದ್ದು ಅಲ್ಲಲ್ಲೇ ಹಾಕಿದಾಗ ಒಂದು ಕ್ಲಿಯರ್ನೆಸ್ ಇರುತ್ತೆ, ಲೇಟ್ ಆಗೋದು ಬೇಡ ಅಂತ ಅನ್ನೋ ಕಾರಣದಿಂದ ಎಲ್ಲೇ ನಾನು ಟ್ರಾವೆಲ್ ಮಾಡ್ತಿದ್ರೂ ಸಹ ಅಲ್ಲಲ್ಲಿಗೆ ನಾನು ಅಡ್ಜಸ್ಟ್ ಮಾಡಿ ವೀಡಿಯೋನ ಮಾಡಿ ಎಡಿಟ್ ಮಾಡಬೇಕಾಗತ್ತೆ. ಆದ್ದರಿಂದ ಸ್ವಲ್ಪ ಸೈಡ್ ಡಿಸ್ಟೆನ್ಸ್ ಇದ್ರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿ ಟೈಮ್ ಆಯ್ತಾ ಆಯ್ತಾ 11 ಗಂಟೆ ಅಷ್ಟರಲ್ಲಿ ತರಕಾರಿಗಳೆಲ್ಲ ಕಟ್ ಮಾಡಿಕೊಂಡು ನಮ್ಮಪ್ಪ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೋತಾ ಇತ್ತು, ಅಣ್ಣ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದ. ಯಾಕಂದರೆ ಬೆಳಗ್ಗೆ ಎದ್ದು ಆಗೋದಿಲ್ಲ ಅಂತ ಅಂದ್ಬಿಟ್ಟು ಒಂದು 30 ಜನಕ್ಕೆಲ್ಲ ಮಾಡ್ಕೋಬೇಕಾಗಿತ್ತು ಪಲಾವು, ಕ್ಷೀರ ಅನ್ನ, ಮೊಸರನ್ನ ಎಲ್ಲನೂ. ಸೊ ನಾನು ಈ ರೀತಿ ದಿಂಡನ್ನ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ದಿಂಡು. ನೀವು ಭಾನುವಾರದ ಅಭಿಷೇಕದ ವಿಡಿಯೋ ಹಾಕ್ತೀನಿ, ಅದರಲ್ಲಿ ದೇವರ ಅಲಂಕಾರಕ್ಕೆ ನಾವು ಮಾಡಿದ ಹೂಗಳನ್ನೆಲ್ಲ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನೀವು ನೋಡಬಹುದು. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಮನೆಯವರು ಈ ಹೂನಾರ ಮಾಡಿದ್ರು. ಈ ಹೂನಾರಕ್ಕೆ ಬಂದವರು ಮಲ್ಲಿಗೆ ಹೂನ ಪೋಣಿಸಿದ್ದು. ಇದನ್ನ 2 ಅವರ್ ತಗೊಂಡಿದ್ದಾರೆ, ಅಷ್ಟು ಪೇಷನ್ಸಿಂದ ಪೋಣಿಸಿದ್ದಾರೆ. ಅದಾದ ನಂತರ ಸೊ ಎಲ್ಲ ಹೋಗಿ ಮಲ್ಕೊಬಿಟ್ರು. ನಾನು ನಮ್ಮಮ್ಮ ಇಲ್ಲಿ ಪನ್ನೀರ್ನ ದಿಂಡಾಕ್ತಾ ಇದ್ದೀನಿ. ಸೊ ತುಂಬ ಪನ್ನೀರ್ ಇರೋದ್ರಿಂದ ದಿಂಡು ಮಾಡ್ಕೊಬಿಡೋಣ, ತುಳಸಿ ಇರಲಿಲ್ಲ, ಯಾಕಂದರೆ ಮಳೆನೂ ಇಲ್ಲ ನೀರು ಇಲ್ಲ, ಆದ್ರಿಂದ ತುಳಸಿ ಎಲ್ಲೂ ಬಿಟ್ಟಿರಲಿಲ್ಲ. ಪನ್ನೀರ್ ಬಂದು 40 ರೂಪಾಯಿ ಹಾಗೆ 60 ರೂಪಾಯಿ ಕೆಜಿ ಇತ್ತಂತೆ. ಸೊ ತಂದಿತ್ತು, ಅದನ್ನು ತುಂಬ ಚೆನ್ನಾಗಿರತ್ತೆ ಸ್ಮೆಲ್ಲು ಅಂದ್ಬಿಟ್ಟು ಅದರಲ್ಲೇ ನಾನು ದಿಂಡು ಹಾಕೋತಾ ಇದ್ದೀನಿ. ತುಂಬ ಹೂವಿನ ರೇಟ್ ಎಲ್ಲ ತುಂಬ ಜಾಸ್ತಿ ಇದೆಯಂತೆ, ಆದ್ರಿಂದ ಜಸ್ಟ್ ಗಣಗ್ಲೆ, ಮಲ್ಲಿಗೆ ಹಾಗೆ ಸೇವಂತಿಗೆ, ಗಣಗ್ಲೆ ಇದಿಷ್ಟನ್ನ ತಗೊಬಂದಿದ್ದು, ಜಾಸ್ತಿ ತಂದಿರಲಿಲ್ಲ. ಇದನ್ನ ಕಟ್ಟೋಷ್ಟರಲ್ಲೇ ಇಷ್ಟೊತ್ತು ಆಗ್ಬಿಡ್ತು. ಆದರೆ ಏನು ಮಾಡೋದು, ಜವಾಬ್ದಾರಿ ತಗೊಂಡ್ಮೇಲೆ ಅದನ್ನು ಮುಗಿಸ್ಲೇಬೇಕಲ್ವಾ? ಸೊ ಗಂಡಸರು ಅಷ್ಟು ಕೇರ್ ಮಾಡೋದಿಲ್ಲ, ಮೇಲ್ ಮೇಲ್ ನೋಡ್ತಾರೆ, ತಂದ್ಕೊಡೋದು ಮಾಡೋದು. ಬಟ್ ಹೆಂಗಸರು ಅದನ್ನು ಸವರಿಸಿ ಮಾಡಿ ಅದೆಲ್ಲ ಒಂದು ಸ್ಟೇಜ್ಗೆ ತಗೊಬರೋಷ್ಟರಲ್ಲಿ ಹರಸಾಹಸ ಮಾಡಬೇಕು ಅಂತ ನಾನು ಹೇಳ್ತೀನಿ. ಸೊ ಯಾಕಂದರೆ ನಾವು ಒಂದು ಜವಾಬ್ದಾರಿ ತಗೊಂಡ್ಮೇಲೆ ಒಂದು ಫುಲ್ ಮುಗಿಸ್ಬೇಕು. ಅಲ್ಲಿ ತನಕ ನಮಗೆ ನಿದ್ದೆನೂ ಬರಲ್ಲ, ಊಟನೂ ಸೇರಲ್ಲ ಅಂತಾರಲ್ಲ, ಆ ರೀತಿ ಆಗಿತ್ತು. ಸೊ ನಾವು ಬೆನ್ನೋವಾಗಲಿ ಒಂದು ಏನೇ ಆಗಲಿ ಹಿಂಗೆ ಕಾಲು ಇಟ್ಕೊಳ್ಳೋದು, ಮಲ್ಕೊಳ್ಳೋದು, ಸಾಕಾಗೋದು, ತಿರ್ಗಾ ಎತ್ತು ಕಟ್ಟೋದು ಮಾಡೋದು, ಆ ರೀತಿ ನಮ್ಮಿಬ್ಬರ ಪರಿಸ್ಥಿತಿ ಇತ್ತು ಅಂತಲೇ ಹೇಳ್ಬಹುದು. ಏನೇ ಆಗಲಿ ದೇವ್ರಿಗಲ್ವಾ, ಸೊ ಹಂಗೆಲ್ಲ ಅನ್ಕೋಬಾರ್ದು. ದೇವ್ರಿಗೆಲ್ಲ ರೆಡಿ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೋಗೋಷ್ಟರಲ್ಲಿ ಟೈಮ್ ಬಂದು 2 ಗಂಟೆ ಆಗಿತ್ತು. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಭಾನುವಾರದ ವೀಡಿಯೋನ ನಾನು ಹಾಕ್ತೀನಿ. ವೆಂಕಟರಮಣ ಸ್ವಾಮಿಗೆ ಅಭಿಷೇಕ ಹಾಗೆ ಅಲಂಕಾರದ ವೀಡಿಯೋನ ನಾವು ಯಾವ ರೀತಿ ಮಾಡಿಸಿದ್ವಿ ಅಂತ ತುಂಬ ಚೆನ್ನಾಗಿತ್ತು. ಅದನ್ನು ವೀಡಿಯೋನ ಮಿಸ್ ಮಾಡದೆ ನೋಡಿ. ಫೈನಲ್ ಆಗಿ ಈ ಥರ ಕಾಲೆಲ್ಲ ಸ್ಟ್ರೆಚ್ ಆಗಿಬಿಟ್ಟಿತ್ತು, ಅಲ್ಲೇ ಒಂಥರ ಎಲ್ಲ ಸರಿ ಮಾಡಿಕೊಂಡು ಹಾಗೆ ಸೆಕೆ ಅಂದ್ಬಿಟ್ಟು ಎಲ್ಲ ಹೊರ್ಗಡೆನೆ ಮಲ್ಕೊಂಡಿದ್ರು. ಟೈಮ್ ನೋಡಬಹುದು ನೀವು, ನಾನು ತೋರಿಸ್ತಾ ಇದ್ದೀನಿ. ಆಲ್ರೆಡಿ 1:53 ಆಗಿದೆ. ಸೊ ನಾವೆಲ್ಲ ಕ್ಲೀನ್ ಮಾಡಿ ಒಂದು ಜಾಗಕ್ಕೆಲ್ಲ ಎತ್ತು ಮಡಗಿ ಮಲ್ಕೊಳ್ಳೋ ಅಷ್ಟರಂತೂ ಆಗಿತ್ತು. ತುಂಬ ಸಾಕಾಗಿತ್ತು, ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ, ಮಾತಾಡೋಕ್ಕೂ ಸಹ ಆಗ್ತಿರ್ಲಿಲ್ಲ, ಅಷ್ಟು ಸ್ಟ್ರೈನ್ ಆಗಿಬಿಟ್ಟಿತ್ತು. So thank you for watching, bye ಅಂತ ಹೇಳ್ತೀನಿ.